ಧರ್ಮಸ್ಥಳದ ಜನರು ಏನ್ ಹೇಳ್ತಾರೆ ಅನ್ನೋ ಅಭಿಪ್ರಾಯವನ್ನ ರಿಪಬ್ಲಿಕ್ ಕನ್ನಡ ಸಂಗ್ರಹಿಸಿದೆ. ರಿಪಬ್ಲಿಕ್ ಕನ್ನಡದಲ್ಲಿ ಧರ್ಮಸ್ಥಳದ ಜನ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ.
ಶ್ರೀ ಕ್ಷೇತ್ರದ ಬಗ್ಗೆ ಒಂದಿಷ್ಟು ಆರೋಪ ಪ್ರತ್ಯಾರೋಪ ಜೊತೆಗೆ ಎಸ್ I T ತನಿಖೆ. ಜನರು ಏನ್ ಹೇಳ್ತಾರೆ ಅಂದ್ರೆ ಇಲ್ಲಿಗೆ ಬರುವ ಧರ್ಮಸ್ಥಳಕ್ಕೆ ಬರುವ ಭಕ್ತಾದಿಗಳು ಏನ್ ಹೇಳ್ತಾರೆ ಅವ್ರ ಮಾತನ್ನ ಕೇಳ್ತಾ ಹೋಗೋಣ. ಪ್ರಮುಖ ಎಲ್ಲಿಂದ ಬಂದಿರಮ್ಮ, ತಮ್ಮ ಹೆಸರೇನಮ್ಮ?
ಹಾಸ್ಪಿಟಲ್ ಇಂದ ಬಂದೀವಿ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಇಲ್ಲಿ?
ಎರಡು ವರ್ಷ ದಿವಸ ಬರ್ತಾ ಇದ್ವಿ.
ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ತನಿಖೆ ಕೂಡ ನಡೀತಾ ಇದೆ, ಏನ್ ಹೇಳ್ತೀರಿ ಈ ಬಗ್ಗೆ?
ಏನಿಲ್ಲ, ಅಂತದೇನು ಆರೋಪ ಏನಿಲ್ಲ. ನಾವು ಎರಡು ವರ್ಷ ದಿವಸ ಬರ್ತಿದೀವಿ. ತುಂಬಾನೇ ದೇವ್ರ ಮೇಲೆ ನಂಬಿಕೆ ಇದೆ ನಮಗೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಎಲ್ಲ. ಇಲ್ಲೆಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ. ಊಟದ ವ್ಯವಸ್ಥೆ ಆಗಿರ್ಲಿ, ಏನೇನಾಗಿರ್ಲಿ ಚೆನ್ನಾಗಿದೆ.
ಒಂದಿಷ್ಟು ಜನ ಅನಾಮ ಒಬ್ಬ ವ್ಯಕ್ತಿ, ಅನಾಮಧೇಯ ವ್ಯಕ್ತಿ ಒಬ್ಬ ಬಂದು ಮಾತನಾಡ್ತಾನೆ, ಒಂದಿಷ್ಟು ಸಮಸ್ಯೆಗಳಿದಾವೆ ಅಂತ ಹೇಳಿ, ಈ ಬಗ್ಗೆ ಏನ್ ಹೇಳ್ತೀರಿ?
ಈ ಒಳ್ಳೆ ಒಳ್ಳೆ ನಡವಳಿ ಐತೆ ಸರ್. ಈ ಇವತ್ತು ನಿನ್ನಿಂದಲ್ಲ, ಸುಮಾರು ಈಗ ಎಪ್ಪತ್ತೆಂಬತ್ತು ವರ್ಷಕ್ಕೆ ನಡೀತಾ ಐತಿ. ಅದೇನು ಅನುಕೂಲ ಅಲ್ಲ, ಬರುವ ಸರ್ ಸುಮ್ಮನೆ ಆಪ ಆರೋಪ ಮಾಡ್ತಾರ. ಸರ್ಕಾರ
ಸರ್ಕಾರ ಈಗ ತನಿಖೆ ಮುಂದಾಗಿದೆ, ಇದಕ್ಕೇನ್ ಹೇಳ್ತೀರಿ?
ತನಿಖೆ ಮುಂದೆ ಸರ್ಕಾರ ಏನೋ ಅದು ಏನೋ ಆಸ್ಪದ ಕೊಡಬಾರ್ದು. ಇದು ಹೆಂಗ್ ನಡೀತದೆ ಹಂಗ ನಡ್ಕೊಂತ ಹೋಗ್ಬೇಕು ದೇವಸ್ಥಾನ ಅಂತ ನಾವು ಈ ಒಂದ್ ನಾಲ್ಕು ಮಾತು ಮಾತಾಡಿ ಮುಗಿಸ್ತೇವೆ.
ಈಗ ಇಲ್ಲಿ ನಡೆದಿದೆ ಅಂತಕ್ಕಂಥ ಘಟನೆಗಳು ಸುಳ್ಳು ಅಂತೀರೋ ಸತ್ಯ ಅಂತೀರೋ?
ಇಲ್ಲ ಇಲ್ಲ, ಸುಳ್ಳು ಅಂತ. ಹ್ಮ್.
ನಮ್ಮ ತಮ್ಮದೇ ಅವರು ಎಲ್ಲಿಂದ ಬಂದಿರ್ತಾವು, ಎಷ್ಟು ವರ್ಷದಿಂದ ಬರ್ತಿದ್ರಮ್ಮ ಇಲ್ಲಿಗೆ?
ಹೊಸಪೇಟೆ ಸರ್. ಎರಡು ವರ್ಷ ಸಹ ಬರ್ತೀವಿ ಸರ್.
ಈಗ ಇಲ್ಲಿ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದಾವೆ. ಒಬ್ಬ ವ್ಯಕ್ತಿ ಏನೇನೋ ವಿಷಯಗಳನ್ನ ತಿಳಿಸ್ತಾ ಇದ್ದಾರೆ, ಅನಾಮಧೇಯ ವ್ಯಕ್ತಿ ಒಬ್ಬ ಬಂದು ಎಸ್ I T ತನಿಖೆ ಕೂಡ ನಡೀತಾ ಇರುವಂತದ್ದು, ಅಧಿಕಾರಿಗಳು ತನಿಖೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ, ಏನ್ ಹೇಳ್ತೀರಿ ಬಗ್ಗೆ?
ನಮಗೆ ಏನ್ ಕಂಡು ಬಂದೈತಿ ಅಂದ್ರೆ ಎಲ್ಲಿ ದೇವಸ್ಥಾನ ವ್ಯವಸ್ಥೆ ಎಲ್ಲ ಚೆನ್ನಾಗಿ ನಡ್ಸ್ಕೊಂಡ್ ಹೋಗ್ತಾರ ಸರ್. ಹೋದರ್ಗಿ ಬಂದರ್ಗಿ ಎಲ್ಲ ಚೆನ್ನಾಗೈತಿ. ಯಾವ್ದೋ ಒಂದ್ ಆರೋಪ ಮಾಡಾಕ ಹೆಸರು ಕೆಡ್ಸಾಕ ಹನ್ನೆರಡು ವರ್ಷದ್ದು ಹದಿಮೂರು ವರ್ಷದ್ದು ಈಗ ಹುಟ್ಟ್ಯಾಕ್ಯಾರ ಅಂದ್ರೆ ಹೆಸರು ಕೆಡ್ಸಾಕ್ ಹುಟ್ಟ್ಯಾಕ್ಯಾರ ಇದನ್ನ ಅಂತ ನಮ್ಮ ಅಭಿಪ್ರಾಯ ಸರ್. ಎಲ್ಲ ವ್ಯವಸ್ಥೆ ಚೆನ್ನಾಗೈತಿ. ಹಂಗ ಅವ್ರಲ್ಲಿ ಕೆಟ್ಟ ಅಭಿಪ್ರಾಯ ಇದ್ರೆ ಇವಾಗ ಯಾಕ ಇಷ್ಟೆಲ್ಲ ಯಾಕೆ ನಡ್ಸ್ಕೊಂಡ್ ಹೋಗ್ತಾರ? ಚೆನ್ನಾಗೈತಿ ಬಿಡ್ ಸರ್, ಅದೆಲ್ಲ ಸುಳ್ಳು ಅನ್ಕಂತ್ವಿ.
ಮತ್ತೆ ಈಗ ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ, ಈ ತರ ಶವಗಳನ್ನ ಹೂತಿಟ್ಟಿದ್ವಿ ಹಾಗೆ ಹೀಗೆ ಅಂತ ಹೇಳಿ, ಈ ಬಗ್ಗೆ ಏನ್ ಹೇಳ್ತೀರಿ?
ಅದು ಅವ್ರವ್ರ ಕಲ್ಪನೆ. ಹೊಟ್ಟೆ ಕಿಚ್ಚಿಲ್ ಬಂದಾರ ಅಂತ ಇಟ್ಕೊಳಣ. ಭಕ್ತಿಲ್ ಬಂದಲ್ಲ ಅವ್ರು, ಹೊಟ್ಟೆ ಕಿಚ್ಚಿಲ್ ಬಂದಾರ, ಹೆಸರು ಕೆಡ್ಸಕ್ ಬಂದಾರ ಅಂತ ಹಂಗ್ ಮಾತಾಡಿರ್ತಾರ. ಭಕ್ತಿಲ್ ಬಂದ್ರ ಒಳ್ಳೆ ಅಭಿಪ್ರಾಯದಾಗ.
ತಮ್ದೆ ಅವರಮ್ಮ?
ನಮ್ದು ಬಳ್ಳಾರಿ ಸರ್.
ಬಳ್ಳಾರಿ. ಎಷ್ಟು ವರ್ಷದಿಂದ ಬರ್ತಿದ್ರಿ ತಾವು?
ಈಗ ಏಳೆಂಟು ವರ್ಷದಿಂದ ಬರ್ತಾ ಇದೀವಿ ಸರ್.
ಈಗ ಇಲ್ಲಿ ಒಂದಿಷ್ಟು ವಿಚಾರಗಳು ನಡೆದಿದಾವೆ ಇಲ್ಲಿ, ಅಂದ್ರೆ ಈ ತರ ಸಮಸ್ಯೆಗಳು ಈ ತರ ಆ ತರ ಅಂತ ಒಂದಿಷ್ಟು ಮಾತುಗಳು ನಡೆದಿದ್ದಾವೆ. ಅನಾಮ ವ್ಯಕ್ತಿ ಒಂಥರ ಮಾತಾಡ್ತಿರೋದು, ಸರ್ಕಾರದಿಂದ ಎಸ್ I T ತನಿಖೆಗೆ ಕೊಟ್ಟಿರುವಂತದ್ದು, ತನಿಖೆ ಕೂಡ ಚುರುಕೊಂಡು ಕೆಲಸ ನಡೀತಾ ಇದೆ, ಏನ್ ಹೇಳ್ತೀರಿ ಈ ಬಗ್ಗೆ?
ಏನ್ ಹೇಳದ್ ಸರ್, ಅವರು ಏನ್ ಹುಟ್ಟಾಕೊಂಡ್ ಮಾತಾಡ್ತಾರ ಏನೋ ಅರ್ಥ ಆಗ್ತಾ ಇಲ್ಲ ಸರ್. ಅದು ನಾನೇನ್ ಬೇಕಾಗಿ ಮಾತಾಡ್ತಾ ಇದಾರ ಅಂತ ಅನಿಸ್ತಾ ಇತ್ತು ಸರ್ ನನಗೆ ಅಷ್ಟೇ ಸರ್. ಹ್ಮ್ ಬೇಕಾಗಿ ಮಾತಾಡ್ತಾ ಇದಾರ.
ಸತ್ಯ ಇದೆ ಅನ್ಸುತ್ತಾ ನಿಮಗೆ?
ಹ್ಞೂ ಸರ್.
ಅದು ಅವೆಲ್ಲ ಸುಳ್ಳು ಅಂತ ಅನಿಸ್ತೈತೆ ಸರ್ ನಮ್ಗೆ.
ತಮ್ದು ಅವರಮ್ಮ, ತಾವೇನ್ ಹೇಳ್ತೀರಿ?
ನಮ್ಮದ್ ಬಳ್ಳಾರಿ ಸರ್.
ಏನ್ ಹೇಳ್ತೀರಿ ತಾವೇನ್ ಹೇಳ್ತೀರಿ ಬಗ್ಗೆ?
ಎಲ್ಲ ಸುಳ್ಳ ಬಿಡ್ರಿ ಸರ್, ಸುಳ್ಳು ಮಾಹಿತಿ ಹುಟ್ಟಾಕಿದಾರ ಅವೆಲ್ಲ. ಅವ್ರ ಹೊಟ್ಟೆ ಕಿಚ್ಚಿಗೆ ಅವ್ರು ಮಾತಾಡ್ತಿರ್ತಾರ. ಯಾವಾಗಿಂದೋ ಕಾಲಂದು ತೆಗೆದು ಬಿಟ್ಟಾರ ಇವಾಗ. ಇವಾಗ ಇವಾಗ ನಡೆದಿಲ್ಲ ಅವೆಲ್ಲ. ನಮಗೆ ಸಂಘದಿಂದ ಬರ್ತಾ ಇದೀವಿ, ಹೋಗ್ತಿರ್ತೀವಿ, ಚೆನ್ನಾಗೈತೆ ನಮ್ಗೆಲ್ಲ ಒಳ್ಳೇದಾಗುತ್ತಂತ ನಮಗೆ ಬರ್ತಿರ್ತೀವಿ, ಹೋಗ್ತಿರ್ತೀವಿ ಸರ್.
ಈಗಿಂದ ಒಂದಿಷ್ಟು ಆರೋಪಗಳು ಕೇಳಿದ್ಮೇಲೆ ತಮ್ಮ ಮನಸ್ಸಿಗೆ ಯಾವ ತರ ಘಾಸಿ ಆಯ್ತು ಅಂತ?
ಸುಳ್ಳು ಬಿಡ್ರಿ ಸರ್ ಅಂತ ನಮಗೆ ಗೊತ್ತು. ಅವೆಲ್ಲ ಹೊಟ್ಟೆ ಕಿಚ್ಚಿಗಳೇ, ಹೊಟ್ಟೆ ಕಿಚ್ಚಿಗೆ ಮಾತಾಡ್ತಿರ್ತಾರ, ಹೊಟ್ಟೆ ಕಿಚ್ಚಿಗೆ ಹೋಗ್ತಿರ್ತಾರ. ಸುಮ್ನೆ ಇಷ್ಟು ದಿನ ಇಲ್ಲದ ಇವಾಗ ಹುಟ್ಟಾಕಿದ್ದಾರೆ.
ತಾವೇನ್ ಹೇಳ್ತೀರಮ್ಮ?
ನಾವು ಏನ್ ಹೇಳಕ್ ಆಗಲ್ಲ ಸರ್, ಅದು ಮಾನವತೆಯಿಂದ ಅವರ ಸ್ವಂತ ವರ್ತತೆಯಿಂದ ಹೇಳ್ತಾರ ಮಾತ್ರ. ಕಂಡವ್ರು ಯಾರಿದ್ದಾರೆ?
ಯಜಮಾನ್ರೆ, ತಮ್ದು ಯಾವ ಊರು, ಎಷ್ಟು ವರ್ಷದಿಂದ ಬರ್ತಾ ಇದ್ರಿ? ತಮ್ಮ ನೋಡ್ರೆ ಹಿರಿಯರ ಕಣ್ಣ ಕಾಣ್ತೀರಿ.
ನಾವು ನಲವತ್ತ ಮೂರು ವರ್ಷದಿಂದ ದೇವಸ್ಥಾನ ಬಂದು ಪೂಜೆ ಮಾಡಿಸ್ಕೊಂಡೆಲ್ಲ ಹೋಗ್ತಾ ಇದ್ದೇವೆ. ಆದರೆ ಈಗ ನಮ್ಮ ದನಿಯವರಿಗೂ ದೇವರಿಗೂ ಇವರು ನಿರಾಪರಾಧಿಗಳು, ದನಿಯವರು ನಿರಾಪರಾಧಿ. ಇವರು ಇಂಪ್ರೂವ್ಮೆಂಟ್ ಆದ ನೋಡಿ ಬೇರೆಯವರಿಗೆ ಅಸೂಯೆ ಬಂದು ಬೇಡದು ಬೇಡದೆಲ್ಲ ಹೇಳ್ತಾ ಇದ್ದಾರೆ. ಆದರೆ ದನಿಯವರು ದೇವರು ನಿರಾಪರಾಧಿ ಅಂತ ಎಲ್ಲಿ ಬೇಕಾದ್ರೂ ಹೇಳ್ತೇವೆ.
ಈಗ ಒಂದು ಅನಾಮಧೇಯ ವ್ಯಕ್ತಿ ಬಂದು ಒಂದಿಷ್ಟು ವಿಷಯಗಳನ್ನ ಕೆಳಗೆ ಹಾಕ್ತಿರುವಂತದ್ದು, ಮತ್ತೆ ಜೊತೆಗೆ ಎಸ್ I T ತನಿಖೆ ಆಗ್ತಾ ಇದೆ, ಈ ಬಗ್ಗೆ ಏನ್ ಹೇಳ್ತೀರಿ?
ಇಲ್ಲಿ ತನಿಖೆ ಮಾಡ್ಲಿ ಅವರು, ಅದಕ್ಕೆ ಮಾಡಬಾರ್ದು ಅಂತ ಹೇಳಕತ್ತ ನಮಗೆ. ಅವ್ರು ಗೌರ್ಮೆಂಟ್ ಇಂದ ಬಂದವರು ಮಾಡ್ಕೊಳ್ಳಿ. ಆದರೆ ಅವರೆದುರು ಹೇಳುದು ನಾವಿಷ್ಟೇ, ದನಿಯವರು ದೇವರು ನಿರಾಪರಾಧಿ. ನಾವು ಇದನ್ನು ನಲವತ್ತು ಮೂರು ವರ್ಷದಿಂದ ನೋಡ್ತಾ ಇದ್ದೀವಿ.
ಅಂದ್ರೆ ಸತ್ಯಾಸತ್ಯತೆ ತನಿಖೆಯಿಂದ ಹೊರಬರ್ಲಿ ಅಂತೀರಿ.
ಹೌದು, ಬಾ, ಅದಕ್ಕೆ ಏನ್ ಮಾಡ್ಲಿಕ್ಕೆ ಆಗ್ತದೆ? ಈಗ ನಾವು ಬೇಡಾದ್ರೆ ಅವ್ರು ಬಿಡ್ತಾರ? ಮಾಡುದು ಮಾಡ್ತಾರೆ. ಆದ್ರೆ ಯಾವ ಕಾಲಕ್ಕೂ ದನಿಯವರು ನಿರಾಪರಾಧಿ, ಇದು ಗ್ಯಾರಂಟಿ. ಇಷ್ಟು ಮತ್ತೇನ್ ಹೇಳ್ಬೇಕು ಹೇಳಿ.
ಇದಿಷ್ಟು ಇಲ್ಲಿಯ ಬಂದಂತ ಭಕ್ತಾದಿಗಳ ಮಾತು. ಅಂದ್ರೆ ಬರುವ ಭಕ್ತಾದಿಗಳೆಲ್ಲರೂ ನಾವು ಸುಮಾರು ವರ್ಷಗಳಿಂದ ದೇವರಿಗೆ ನಡ್ಕೊಳ್ತಾ ಇದೀವಿ, ಇಲ್ಲಿ ಬಂದಾಗಿಂದ ನಮ್ಗೆ ಒಳ್ಳೇದಾಗಿದೆ, ಇವೆಲ್ಲವೂ ಊಹಾಪೋಹಗಳು ಅಂತಕ್ಕಂಥ ಮಾತನ್ನ ಬಂದ ಭಕ್ತರು ಹೇಳ್ತಾರೆ ಅಂತ ಹೇಳ್ಬೋದು. ಕ್ಯಾಮರಾ ಶಂಕರ್ ಜೊತೆ ಮಾರುತಿ ಬಿ ಎಂ, mangaluru.
ಧರ್ಮಸ್ಥಳದ ಜನರು ಏನ್ ಹೇಳ್ತಾರೆ ಅನ್ನೋ ಅಭಿಪ್ರಾಯವನ್ನ Republic Kannada ಸಂಗ್ರಹಿಸಿದೆ. ರಿಪಬ್ಲಿಕ್ ಕನ್ನಡದಲ್ಲಿ ಧರ್ಮಸ್ಥಳದ ಜನ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡಿದ್ದಾರೆ.
ಶ್ರೀ ಕ್ಷೇತ್ರದ ಬಗ್ಗೆ ಒಂದಿಷ್ಟು ಆರೋಪ ಪ್ರತ್ಯಾರೋಪ ಜೊತೆಗೆ ಎಸ್ I T ತನಿಖೆ. ಜನರು ಏನ್ ಹೇಳ್ತಾರೆ ಅಂದ್ರೆ ಇಲ್ಲಿಗೆ ಬರುವ ಧರ್ಮಸ್ಥಳಕ್ಕೆ ಬರುವ ಭಕ್ತಾದಿಗಳು ಏನ್ ಹೇಳ್ತಾರೆ ಅವ್ರ ಮಾತನ್ನ ಕೇಳ್ತಾ ಹೋಗೋಣ. ಪ್ರಮುಖ ಎಲ್ಲಿಂದ ಬಂದಿರಮ್ಮ, ತಮ್ಮ ಹೆಸರೇ ನಮ್ಮ?
ಹಾಸ್ಪಿಟಲ್ ಇಂದ ಬಂದೀವಿ ಸರ್.
ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ಇಲ್ಲಿ?
ಎರಡು ವರ್ಷ ಬರ್ತಾ ಇದ್ವಿ.
ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ, ಇದ್ರ ಬಗ್ಗೆ ತನಿಖೆ ಕೂಡ ನಡೀತಾ ಇದೆ, ಏನ್ ಹೇಳ್ತೀರಿ ಈ ಬಗ್ಗೆ?
ಏನಿಲ್ಲ, ಅಂತದೇನೋ ಆರೋಪ ಏನಿಲ್ಲ. ನಾವು ಎರಡು ವರ್ಷ ಬರ್ತಿದೀವಿ. ತುಂಬಾನೇ ದೇವ್ರ ಮೇಲೆ ನಂಬಿಕೆ ಇದೆ ನಮಗೆ. ತುಂಬಾ ಚೆನ್ನಾಗಿದೆ ದೇವಸ್ಥಾನ ಎಲ್ಲ. ಇಲ್ಲೆಲ್ಲ ವ್ಯವಸ್ಥೆ ಎಲ್ಲ ಚೆನ್ನಾಗಿದೆ, ಊಟದ ವ್ಯವಸ್ಥೆ ಆಗಿರ್ಲಿ ಏನೇನಾಗಿರ್ಲಿ ಚೆನ್ನಾಗಿದೆ.
ಒಂದಿಷ್ಟು ಜನ ಅನಾಮ ಒಬ್ಬ ವ್ಯಕ್ತಿ ಅನಾಮಧೇಯ ವ್ಯಕ್ತಿ ಒಬ್ಬ ಬಂದು ಮಾತನಾಡ್ತಾನೆ, ಒಂದಿಷ್ಟು ಸಮಸ್ಯೆಗಳಿದಾವೆ ಅಂತ ಹೇಳಿ, ಈ ಬಗ್ಗೆ ಏನ್ ಹೇಳ್ತೀರಿ?
ಈ ಒಳ್ಳೆ ಒಳ್ಳೆ ನಡವಳಿ ಐತೆ ಸರ್. ಈ ಇವತ್ತು ನಿನ್ನಿಂದಲ್ಲ, ಸುಮಾರು ಈಗ ಎಪ್ಪತ್ತೆಂಬತ್ತು ವರ್ಷಕ್ಕೆ ನಡೀತಾ ಐತಿ. ಅದೇನು ಅನುಕೂಲ ಅಲ್ಲ, ಬ ಬರ್ಬೋದು ಸರ್. ಸುಮ್ಮನೆ ಅಪ ಆರೋಪ ಮಾಡ್ತಾರ. ಸರ್ಕಾರ ತನಿಖೆ ತನಿಖೆ ಮುಂದೆ ಸರ್ಕಾರ ಏನು ಅದು ಏನು ಆಸ್ಪದ ಕೊಡಬಾರ್ದು.
ಸರ್ಕಾರ ಈಗ ತನಿಖೆಗೆ ಮುಂದಾಗಿದೆ, ಇದಕ್ಕೇನ್ ಹೇಳ್ತೀರಿ?
ಇದು ಹೆಂಗ್ ನಡೀತದೆ ಹಂಗ ನಡ್ಕೊಂತ ಹೋಗ್ಬೇಕು ದೇವಸ್ಥಾನ ಅಂತ ನಾವು ಈ ಒಂದ್ ನಾಲ್ಕು ಮಾತು ಮಾತಾಡಿ ಮುಗಿಸ್ತೇವೆ.
ಈಗ ಇಲ್ಲಿ ನಡೆದಿದೆ ಅಂತಕ್ಕಂಥ ಘಟನೆಗಳು ಸುಳ್ಳು ಅಂತೀರ ಸತ್ಯ ಅಂತೀರೋ?
ಇಲ್ಲ, ಸುಳ್ಳು ಅಂತ. ಹ್ಮ್.
ನಮ್ಮ ತಮ್ಮದೇ ಅವರು ಎಲ್ಲಿಂದ ಬಂದಿರ್ತಾವು, ಎಷ್ಟು ವರ್ಷದಿಂದ ಬರ್ತಿದ್ರಮ್ಮ ಇಲ್ಲಿಗೆ?
ಹೊಸಪೇಟೆ ಸರ್. ಎರಡು ವರ್ಷ ಸಹ ಬರ್ತೀವಿ ಸರ್.
ಈಗ ಇಲ್ಲಿ ಒಂದಿಷ್ಟು ಆರೋಪಗಳು ಕೇಳಿ ಬರ್ತಾ ಇದಾವೆ. ಒಬ್ಬ ವ್ಯಕ್ತಿ ಏನೇನೋ ವಿಷಯಗಳನ್ನ ತಿಳಿಸ್ತಾ ಇದ್ದಾರೆ. ಅನಾಮಧೇಯ ವ್ಯಕ್ತಿ ಒಬ್ಬ ಬಂದು ಎಸ್ I T ತನಿಖೆ ಕೂಡ ನಡೀತಾ ಇರುವಂತದ್ದು, ಅಧಿಕಾರಿಗಳು ತನಿಖೆ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ. ಏನ್ ಹೇಳ್ತೀರಿ ಬಗ್ಗೆ?
ನಮಗ್ ಏನ್ ಕಂಡ್ ಬಂದೈತಿ ಅಂದ್ರೆ ಎಲ್ ದೇವಸ್ಥಾನ ದೇವಸ್ಥಾನ ಎಲ್ಲ ಚೆನ್ನಾಗಿ ನಡ್ಸ್ಕೊಂಡ್ ಹೋಗ್ತಾರ ಸರ್. ಹೋದರ್ಗಿ ಬಂದರ್ಗಿ ಎಲ್ಲ ಚೆನ್ನಾಗೈತಿ. ಯಾವ್ದೋ ಒಂದ್ ಆರೋಪ ಮಾಡಾಕ ಹೆಸರು ಕೆಡ್ಸಾಕ ಹನ್ನೆರಡು ವರ್ಷದ್ದು ಹದಿಮೂರು ವರ್ಷದ್ದು ಈಗ ಹುಟ್ಟ್ಯಾಕ್ಯಾರ ಅಂದ್ರೆ ಹೆಸರು ಕೆಡ್ಸಕ್ ಹುಟ್ಟ್ಯಾಕ್ಯಾರ ಇದನ್ನ ಅಂತ ನಮ್ಮ ಅಭಿಪ್ರಾಯ ಸರ್. ಎಲ್ಲ ವ್ಯವಸ್ಥೆ ಚೆನ್ನಾಗೈತಿ. ಹಂಗ ಅವ್ರಲ್ಲಿ ಕೆಟ್ಟ ಅಭಿಪ್ರಾಯ ಇದ್ರೆ ಇವಾಗ ಯಾಕ ಇಷ್ಟೆಲ್ಲ ಯಾಕೆ ನಡ್ಸ್ಕೊಂಡ್ ಹೋಗ್ತಾರ? ಚೆನ್ನಾಗೈತಿ ಬಿಡ್ ಸರ್, ಅದೆಲ್ಲ ಸುಳ್ಳು ಅನ್ಕಂತ್ವಿ.
ಮತ್ತೆ ಈಗ ಒಬ್ಬ ವ್ಯಕ್ತಿ ಬಂದು ಹೇಳ್ತಾನೆ, ಈ ತರ ಶವಗಳನ್ನ ಹೂತಿಟ್ಟಿದ್ವಿ ಹಾಗೆ ಹೀಗೆ ಅಂತ ಹೇಳಿ, ಈ ಬಗ್ಗೆ ಏನ್ ಹೇಳ್ತೀರಿ?
ಅದು ಅವ್ರವ್ರ ಕಲ್ಪನೆ. ಹೊಟ್ಟೆ ಕಿಚ್ಚಿಲ್ ಬಂದಾರ ಅಂತ ಇಟ್ಕೊಳಣ, ಭಕ್ತಿಲ್ ಬಂದಲ್ಲ ಅವ್ರು, ಹೊಟ್ಟೆ ಕಿಚ್ಚಿಲ್ ಬಂದಾರ, ಹೆಸರು ಕೆಡ್ಸಕ್ ಬಂದಾರ ಅಂತ ಹಂಗ್ ಮಾತಾಡಿರ್ತಾರ. ಭಕ್ತಿಲ್ ಬಂದ್ರ ಒಳ್ಳೆ ಅಭಿಪ್ರಾಯದಾಗ ಹೋಗ್.
ತಮ್ದೆ ಅವರಮ್ಮ?
ನಮ್ದು ಬಳ್ಳಾರಿ ಸರ್.
ಬಳ್ಳಾರಿ. ಎಷ್ಟು ವರ್ಷದಿಂದ ಬರ್ತಿದ್ರಿ ಇಲ್ಲಿ ತಾವು?
ಈಗ ಎಂಟು ವರ್ಷದಿಂದ ಬರ್ತಾ ಇದೆ ಸರ್.
ಈಗ ಇಲ್ಲಿ ಒಂದಿಷ್ಟು ವಿಚಾರಗಳು ನಡೆದಿದಾವೆ ಇಲ್ಲಿ, ಅಂದ್ರೆ ಈ ತರ ಸಮಸ್ಯೆಗಳು ಈ ತರ ಆ ತರ ಅಂತ ಒಂದಿಷ್ಟು ಮಾತುಗಳು ನಡೆದಿದ್ದಾವೆ. ಅನಾಮ ವ್ಯಕ್ತಿ ಒಂಥರ ಮಾತಾಡ್ತಿರೋದು, ಸರ್ಕಾರದಿಂದ ಎಸ್ I T ತನಿಖೆಗೆ ಕೊಟ್ಟಿರುವಂತದ್ದು, ತನಿಖೆ ಕೂಡ ಚುರುಕೊಂಡು ಕೆಲಸ ನಡೀತಾ ಇದೆ. ಏನ್ ಹೇಳ್ತೀರಿ ಈ ಬಗ್ಗೆ?
ಏನ್ ಹೇಳದ್ ಸರ್, ಅವರು ಏನ್ ಹುಟ್ಟಾಕೊಂಡ್ ಮಾತಾಡ್ತಾರ ಏನೋ ಅರ್ಥ ಆಗ್ತಾ ಇಲ್ಲ ಸರ್. ಅದು ನಾನೇನ್ ಬೇಕಾಗಿ ಮಾತಾಡ್ತಾ ಇದಾರ ಅಂತ ಅನಿಸ್ತಾ ಇತ್ತು ಸರ್ ನಮ್ಗೆ ಅಷ್ಟೇ ಸರ್. ನಾವು ಹ್ಮ್ ಬೇಕಾಗಿ ಮಾತಾಡ್ತಾ ಇದಾರ.
ಸತ್ಯ ಇದೆ ಅನ್ಸುತ್ತಾ ನಿಮ್ಗೆ?
ಹ್ಞೂ ಸರ್, ಅದು ಅವೆಲ್ಲ ಸುಳ್ಳು ಅಂತ ಮಾ ಅನಿಸ್ತಾ ಇತ್ತು ಸರ್ ನಮ್ಗೆ.
ಸತ್ತೇನಿಲ್ಲ ಬಿಡ್ರಿ. ಧರ್ಮಸ್ಥಳದಾಗ ಯಾವತ್ತೇ ನಡೆದಿಲ್ಲ ಅವೆಲ್ಲ.
ತಮ್ದೆ ಅವರಮ್ಮ, ತಾವೇನ್ ಹೇಳ್ತೀರಿ?
ನಮ್ಮದ್ ಬಳ್ಳಾರಿ ಸರ್.
ಏನ್ ಹೇಳ್ತೀರಿ ತಾವೇನ್ ಹೇಳ್ತೀರಿ ಬಗ್ಗೆ?
ಇದೆಲ್ಲ ಸುಳ್ಳ ಬಿಡ್ರಿ ಸರ್, ಸುಳ್ಳು ಮಾಹಿತಿ ಹುಟ್ಟಾಕಿದಾರ ಅವೆಲ್ಲ. ಅವ್ರ ಹೊಟ್ಟೆ ಕಿಚ್ಚಿಗೆ ಅವ್ರು ಮಾತಾಡ್ತಿರ್ತಾರ. ಯಾವಾಗಿಂದೋ ಕಾಲಂದು ತೆಗ್ದು ಬಿಟ್ಟಾರ ಇವಾಗ. ಇವಾಗ ಇವಾಗ ನಡೆದಿಲ್ಲ ಅವೆಲ್ಲ. ನಮಗೆ ಸಂಘದಿಂದ ಬರ್ತಾ ಇದೀವಿ, ಹೋಗ್ತಿರ್ತೀವಿ, ಚೆನ್ನಾಗೈತೆ ನಮ್ಗೆಲ್ಲ ಒಳ್ಳೇದಾಗುತ್ತಂತ ನಮಗೆ ಬರ್ತಿರ್ತೀವಿ, ಹೋಗ್ತಿರ್ತೀವಿ ಸರ್.
ಈಗಿಂದ ಒಂದಿಷ್ಟು ಆರೋಪಗಳು ಕೇಳಿದ್ಮೇಲೆ ತಮ್ಮ ಮನಸ್ಸಿಗೆ ಯಾವ ತರ ಘಾಸಿ ಆಯ್ತು ಅಂತ
ಸುಳ್ಳು ಬಿಡ್ರಿ ಸರ್ ಅಂತ ನಮಗೆ ಗೊತ್ತು. ಅವೆಲ್ಲ ಹೊಟ್ಟೆ ಕಿಚ್ಚಿಗಳೇ, ಹೊಟ್ಟೆ ಕಿಚ್ಚಿಗೆ ಮಾತಾಡ್ತಿರ್ತಾರ, ಹೊಟ್ಟೆ ಕಿಚ್ಚಿಗೆ ಹೋಗ್ತಿರ್ತಾರ. ಸುಮ್ನೆ ಇಷ್ಟು ದಿನ ಇಲ್ಲ ಇವಾಗ ಹುಟ್ಟಾಕಿದ್ದಾರೆ.
ತಾವೇನ್ ಹೇಳ್ತೀರಮ್ಮ?
ನಾವು ಏನ್ ಹೇಳಕ್ ಆಗಲ್ಲ ಸರ್. ಅದು ಮಾನವತೆಯಿಂದ ಅವ್ರ ಸ್ವಂತ ವ್ಯಕ್ತಿತ್ವದಿಂದ ಹೇಳ್ತಾರ ಮಾತ್ರ, ಕಂಡವ್ರು ಯಾರಿದ್ದಾರೆ?
ಯಜಮಾನ್ರೆ, ತಮ್ದೆ ಅವರು ಎಷ್ಟು ವರ್ಷದಿಂದ ಬರ್ತಾ ಇದ್ರಿ? ತಮ್ಮ ನೋಡ್ರೆ ಹಿರಿಯರ್ ಕಣ ಕಾಣ್ತೀರಿ.
ನಾವು ನಲವತ್ತ ಮೂರು ವರ್ಷದಿಂದ ದೇವಸ್ಥಾನ ಬಂದು ಪೂಜೆ ಮಾಡಿಸ್ಕೊಂಡೆಲ್ಲ ಹೋಗ್ತಾ ಇದ್ದೇವೆ. ಆದರೆ ಈಗ ನಮ್ಮ ದನಿಯವರಿಗೂ ದೇವರಿಗೂ ಇವರು ನಿರಾಪರಾಧಿಗಳು, ದನಿಯವರು ನಿರಾಪರಾಧಿ. ಇವರು ಇಂಪ್ರೂವ್ಮೆಂಟ್ ಆದ ನೋಡಿ ಬೇರೆಯವರಿಗೆ ಅಸೂಯೆ ಬಂದು ಬೇಡದು ಬೇಡದೆಲ್ಲ ಹೇಳ್ತಾ ಇದ್ದಾರೆ. ಆದರೆ ದನಿಯವರು ದೇವರು ನಿರಾಪರಾಧಿ ಅಂತ ಎಲ್ಲಿ ಬೇಕಾದ್ರೂ ಹೇಳ್ತೀವಿ.
ಈಗ ಒಂದು ಅನಾಮಧೇಯ ವ್ಯಕ್ತಿ ಬಂದು ಒಂದಿಷ್ಟು ವಿಷಯಗಳನ್ನ ಕೆಳಗೆ ಹಾಕ್ತಿರುವಂತದ್ದು, ಮತ್ತೆ ಜೊತೆಗೆ ಎಸ್ I T ತನಿಖೆ ಆಗ್ತಾ ಇದೆ, ಈ ಬಗ್ಗೆ ಏನ್ ಹೇಳ್ತೀರಿ?
ಎಲ್ಲಿ ತನಿಖೆ ಮಾಡ್ಲಿ ಅವರು, ಅದಕ್ಕೆ ಮಾಡಬಾರ್ದು ಅಂತ ಹೇಳಕತ್ತ ನಮಗೆ. ಅವ್ರು ಗೌರ್ಮೆಂಟ್ ಇಂದ ಬಂದವರು ಮಾಡ್ಕೊಳ್ಳಿ. ಆದರೆ ಅವರೆದುರು ಹೇಳುದು ನಾವಿಷ್ಟೇ, ದನಿಯವರು ದೇವರು ನಿರಾಪರಾಧಿ.
ನಾವು ಇದನ್ನು ನಲವತ್ತ್ ಮೂರು ವರ್ಷದಿಂದ ನೋಡ್ತಾ ಇದ್ದೀವಿ.
ಅಂದ್ರೆ ಸತ್ಯಾಸತ್ಯತೆ ತನಿಖೆಯಿಂದ ಹೊರ ಬರ್ಲಿ ಅಂತೀರಿ?
ಹೌದು, ಅದಕ್ಕೆ ಏನ್ ಮಾಡ್ಲಿಕ್ಕೆ ಆಗ್ತದೆ? ಈಗ ನಾವು ಬೇಡಾದ್ರೆ ಅವ್ರು ಬಿಡ್ತಾರ? ಮಾಡುದು ಮಾಡ್ತಾರೆ. ಆದ್ರೆ ಯಾವ ಕಾಲಕ್ಕೂ ದರಿಯವರು ನಿರಪರಾಧಿ, ಇದು ಗ್ಯಾರಂಟಿ. ಇಷ್ಟು ಮತ್ತೇನ್ ಹೇಳ್ಬೇಕು ಹೇಳಿ.
ಇದಿಷ್ಟು ಇಲ್ಲಿಯ ಬಂದಂತ ಭಕ್ತಾದಿಗಳ ಮಾತು. ಅಂದ್ರೆ ಬರುವ ಭಕ್ತಾದಿಗಳೆಲ್ಲರೂ ನಾವು ಸುಮಾರು ವರ್ಷಗಳಿಂದ ದೇವರಿಗೆ ನಡ್ಕೊಳ್ತಾ ಇದೀವಿ, ಇಲ್ಲಿ ಬಂದಾಗಿಂದ ನಮ್ಗೆ ಒಳ್ಳೇದಾಗಿದೆ, ಇವೆಲ್ಲವೂ ಊಹಾಪೋಹಗಳು ಅಂತಕ್ಕಂಥ ಮಾತನ್ನ ಬಂದ ಭಕ್ತರು ಹೇಳ್ತಾರೆ ಅಂತ ಹೇಳ್ಬೋದು. ಕ್ಯಾಮರಾ ಪರ್ಸನ್ ಶಂಕರ್ ಜೊತೆ ಮಾರುತಿ ಬಿ ಎಂ, mangaluru.